ಶುರು ಮಾಡೋಣ. ಮೊದಲಿಗೆ ನಾನು ಬಿ ಜೆ ಪಿಯಿಂದ ಶುರು ಮಾಡ್ತೀನಿ. ಈ ಒಂದು ಇಲ್ಲಿಗೆ ಬಂದು ನಿಂತಿದೆ ಈ ಹಂತಕ್ಕೆ. ರಿಪೋರ್ಟ್ ಇವತ್ತು ಹೊರಗಡೆ ಬರುತ್ತೆ. ಹಿಂದಿಂದ ಆದಂತಹ ಘಟನೆಗಳು ಅಂದರೆ ವಿಚಾರಣೆಗಳು ಮತ್ತು ಈಗ ನಿಮಗೆ ಒಂದು ಒಂದು ಹಂತಕ್ಕೆ ಬಂದು ನಿಂತಿರೋದ್ರಿಂದ ಏನನ್ನಿಸ್ತಾ ಇದೆ, ಯಾವ ಕಡೆ ಬರಬಹುದು ಅನ್ನಿಸ್ತಾ ಇದೆ, ಏನಾಗಬಹುದು?
ಕಾಶಿ ವಿಶ್ವ
ಜೊತೆಗೆ ಜೊತೆಗೆ ಚುನಾವಣೆ ಬೇರೆ ನಾಲ್ಕೇ ಐದು ತಿಂಗಳಿದೆ, ಅದನ್ನು ಪರಿಗಣನೆಗೆ ತೆಗೆದುಕೊಂಡು ಹೇಳಿ.
ಚುನಾವಣೆ ಒಂದ್ ಕಡೆ ಇರುತ್ತೆ ಸರ್, ಆದರೆ ನಮ್ಮ ಶ್ರದ್ಧಾ ಕೇಂದ್ರಗಳ ಭಾವನೆಗಳು ಚುನಾವಣೆಗಿಂತ ದೊಡ್ಡದಾಗಿರುವಂಥದ್ದು.
ಹೌದು.
ಏಕೆಂದರೆ ಇದು ಹಿಂದೂ ರಾಷ್ಟ್ರ ನಾವೇನು ಕರಿತೀವಿ ಅನ್ನೋದು ಆ ಒಂದು ಇದರಲ್ಲಿ ನಮ್ಮ ಶ್ರದ್ಧಾ ಕೇಂದ್ರಗಳಾದ ಅಯೋಧ್ಯ, ಕಾಶಿ ಮತ್ತು ಮಥುರಾ ಇದು ಪ್ರತಿಯೊಬ್ಬ ಹಿಂದುವಿನ ಸರ್ವೋಚ್ಚವಾದದ್ದು, ಎಲ್ಲದಕ್ಕಿಂತ ಸರ್ವೋಚ್ಚವಾದದ್ದು. ಈ ಒಂದು ತೀರ್ಮಾನ ಏನು ಕೋರ್ಟ್ ಬಂದಿದೆ ಅನ್ನೋದು ಇದು ಒಳ್ಳೆ ತೀರ್ಮಾನ. ಯಾಕೆಂದ್ರೆ ಹಲವಾರು ಪಂಗಡಗಳು, ಸಮುದಾಯಗಳು ಎಲ್ಲ ಇದನ್ನ ಏನಂತಾರೆ ವಸ್ತುಸ್ಥಿತಿ ಏನಿದೆ ಅದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, ಅದನ್ನ ತಗೊಳ್ಳೋದ್ರಲ್ಲಿ ಎಡವುತ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಿಜನ ಯಾಕೆ ಒಪ್ಕೋಬೇಕಲ್ಲ, ನಿಜ ಏನಿದೆ ಅಂತ ಅಂದ್ಬಿಟ್ಟು. ಈಗ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಹೇಳಿದೆ, ಅದು ಅವ್ರು ಹೇಳಿದ್ದಾರೆ, ಫಿಸಿಕಲ್ ಸರ್ವೆ ಮಾಡಿದ್ದಾರೆ, ತೊಂಬತ್ತೆರಡು ದಿನಗಳ ಕಾಲ ಉತ್ಖನಗಳ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ಅಲ್ಲಿ ಮಸೀದಿ ಇತ್ತ, ಮಂದಿರ ಇತ್ತ. ಕೋರ್ಟ್ರು ಕೋರ್ಟ್ ತೀರ್ಮಾನ ಏನ ಏನ್ ಮಾಡ್ಬೇಕಾಗಿರುವಂತದ್ದು, ಅಲ್ಲಿ ಯಾವ ಒಂದು ಕಟ್ಟಡ ಇತ್ತು, ಆ ಕಟ್ಟಡ ತೀರ್ಮಾನ ಯಾರು ಮಾಡ್ಬೇಕಾಗಿರುವಂತದ್ದು? ಅದು ಕೋರ್ಟ್ಗೆ ಬಂದ್ಮೇಲೆ ಕೋರ್ಟ್ಗೆ ಬಂದ್ಮೇಲೆ ಅದು ಕೋರ್ಟ್ ಯಾವ ಪರಿಮಿತಿನಲ್ಲಿ ಮಾಡಬೇಕು? ರಿಲಿಜಿಯಸ್ ಆಫ್ ಆಕ್ಟ್ ಅಂತ ಕೇಳಿದ್ದಾರೆ ನೈನ್ಟೀನ್ ನೈನ್ಟಿ ಒನ್ ನಲ್ಲಿ. ಆ ರಿಲಿಜಿಯಸ್ ಆಫ್ ಆಕ್ಟ್ ನಲ್ಲಿ ನೈನ್ಟೀನ್ ಫಾರ್ಟಿ ಸೆವೆನ್ ಇರುವಂತದ್ದನ್ನ ಯಾವುದೇ ಕಟ್ಟಡಗಳನ್ನ ಮತ್ತೆ ಬೇನು ಇದು ಮಾಡಬಾರ್ದಂತ. But there is a section there is a section ಎಲ್ಲಿ ಡ್ಯುವೆಲ್ ರಿಲಿಜಿಯಸ್ ಕ್ಯಾರೆಕ್ಟರಿಸ್ಟಿಕ್ಸ್, ಡ್ಯುವೆಲ್ ಅಂದ್ರೆ ಇಬ್ಬಾಗದ ನೀತಿಗಳು, ಅದು ಮಂದಿರನ ಮಸೀದಿನ ಅನ್ನೋದು ವಿವಾದಿತವಾಗಿರುತ್ತೆ. ಅಲ್ಲಿ ಫಿಸಿಕಲ್ ಸರ್ವೆ ಮಾಡ್ಬೋದು, ಕಾರ್ಬನ್ ಡೇಟಿಂಗ್ ಸರ್ವೆ ಮಾಡ್ಬೋದು, ಡೀಪ್ ಪೆನೆಟ್ರೇಟಿಂಗ್ ಸರ್ವೆ ಮಾಡ್ಬೋದು. Then only will know that ಅಲ್ವಾ? ಒಂದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದ್ರಲ್ಲಿ ಕಾರ್ಬನ್ ಡೇಟಿಂಗ್ ನಲ್ಲಿ ಒಂದು ಕಟ್ಟಡ ನೂರು ವರ್ಷಕ್ಕಿಂತ ಹಿಂದಿನದು ತಿಳಿಸ್ಬೋದು. ಅದರಿಂದ ಹಿಂದಕ್ಕಾದ್ರೆ ಅದೆಲ್ಲಿಂದ ಬಂತು? ಸಾವಿರದ ಆರ್ನೂರ ಅರವತ್ತೊಂಬತ್ತರಲ್ಲಿ ಔರಂಗಜೇಬಿನ ಏನೊಂದು ರಿಲಿಜಿಯಸ್ ಇದು ನಮ್ಮ ಧರ್ಮಕ್ಕೆ ಶ್ರದ್ಧಾ ಕೇಂದ್ರ ಮೇಲೆ ಹಾನಿ ಆಯಿತು, ಅದನ್ನ ಸರಿಪಡಿಸುವಂತ ಕಾಲ ಬಂದಿದೆ. ಆದ್ರೆ ಸರಿಪಡಿಸುವಂತ ಕಾಲದಲ್ಲಿ ಏಕಮೇವ ಮಾಡ್ತಾ ಇರಲ್ಲ ಕಾನೂನು. ಏನ್ ಈ ಸಮುದಾಯ ಎಲ್ಲ ಹೇಳ್ತಲ್ಲ, ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಪ್ರಜಾತಂತ್ರಕ್ಕೆ ಗೌರವ ಕೊಡ್ತೀವಿ ಅಂತ, ಅದೇ ಕಾನೂನು ಅಡಿ ಅದೇ ಕಾನೂನಿನ ಅಡಿಯನ್ನಲ್ಲೇ ಇದು ಇತ್ಯರ್ಥ ಆಗುತ್ತೆ. ಮತ್ತೆ ಕಾಶಿ ವಿಶ್ವನಾಥನ ಮಂದಿರ ರಿಸ್ಟೋರ್ ಆಗುತ್ತೆ. ಅದರಲ್ಲಿ ಯಾವ ನಾನೊಂದು ಹಿಂದೂ ಆಗಿ ಯಾವುದೇ ಒಂದು ಅನುಮಾನವಿಲ್ದಿರ ಅದಾಗುತ್ತೆ. ಯಾಕಂದ್ರೆ ಹಿಂದೂಗಳ ಶ್ರದ್ಧಾ ಕೇಂದ್ರ ಅದು, ಹಿಂದೂಗಳ ಶ್ರದ್ಧಾ ಕೇಂದ್ರ. ನಾವು ಬಂದ್ಬಿಟ್ಟು ಯಾವುದೋ ವಿವಾದಿತವಾಗಿ ಇನ್ನೊಂದೇನೋ ಕಟ್ಟಡಕ್ಕೆ ನಮ್ಮದು ಅರ್ಜಿ ಅನ್ನೋದು ಆಗ್ತಾ ಇಲ್ಲ, ಆಯ್ತಾ? ನಾವು ಇರೋದನ್ನ, ಅಲ್ಲಿರುವಂತ ಕುರುಹುಗಳನ್ನ, ಹಾಗೆ ಶತಶತಮಾನಗಳಿಂದ ಇರುವಂತ ನಂದಿಯ ಆ ಒಂದು ಇದನ್ನ ಅದನ್ನ ನಾವು ಕೇಳ್ತಾ ಇದೀವಿ, ಕೇಳ್ತಾ ಇರೋದು ಅದನ್ನ ಕೋರ್ಟ್ ಮಾನ್ಯ ಮಾಡಿದೆ.
ತಾವರ ಅರ್ಜಿಗಳನ್ನ ತಿರಸ್ಕಾರ ಮಾಡಿದೆ. ಯಾವ ಯಾವ ರೀತಿಯಲ್ಲಿ ಅವರು ಅದನ್ನ ಅರ್ಜಿಯನ್ನು ಹಾಕಿದರೋ ಅದು ಮಾನ್ಯ ಮಾಡೋಕ್ಕಾಗುವುದಿಲ್ಲ. ಆರ್ಕಿಯಾಲಜಿಕಲ್ ಸೆಕ್ಷನ್ ಫೋರ್ ಸಿ ಪ್ರಕಾರ ಇದೇನಿದೆಯೋ ಇದ್ರ ಪ್ರಕಾರನೇ ನಡೆಯುತ್ತೆ ಅನ್ನೋದನ್ನ ಕೋರ್ಟ್ ಹೇಳಿದೆ. ಇದು ಬಹುಸಂಖ್ಯಾತ ಹಿಂದೂಗಳಿಗೆ ಒಂದು ದೊಡ್ಡ ಜಯ.
ಎಸ್, ಸಾದಿಕ್ ಪಾಷಾ ಅವರು, ಈಗ ಕೋರ್ಟ್ ಬಂದು ನಿಂತಿದೆ. ಮೊನ್ನೆ ಮುಸ್ಲಿಂ ಪರವಾಗಿ ಹಾಕಿರುವಂಥ ಒಂದಷ್ಟು ಅರ್ಜಿಗಳು ಕೂಡ ಅಲಹಾಬಾದ್ ನ್ಯಾಯಾಲಯ ತಿರಸ್ಕರಿಸಿತ್ತು. ಮತ್ತು ಇದು ಏನೀಗ ಸರ್ವೆ ಆಗಿದೆ, ಸರ್ವೆಗೂ ಕೂಡ ಯಾವುದೇ ಅಡೆತಡೆ ಇಲ್ಲ, ಸರ್ವೆ ವರದಿ ಕೂಡ ಕೊಟ್ಟಿದೆ. ಈಗ ಇವತ್ತು ಹೊರಬರುವಂತಹ ಸಮಯ.
ನಮ್ಮ ಮುಸ್ಲಿಂ ಇದರಿಂದ ಒಂದು ಐದು ಅರ್ಜಿ ಹಾಕಿದ್ದು ಅದನ್ನು ವಜಾ ಮಾಡಿದ್ದಾರೆ ವಜಾ ಮಾಡಿದ್ದಾರೆ.
ವಜಾ ಮಾಡಿದೆ. ಹ್ಞೂ
ಇನ್ನು ಏನಂದರೆ ಮೇಲ್ ಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ದಾರಿ ಇದೆ.
ಹ್ಞೂ ಹ್ಞೂ
ಇಷ್ಟುವರೆಗೆ ಅಲಹಾಬಾದ್ ಕೋರ್ಟೇ ಲಾಸ್ಟ್ ಅಲ್ಲ, ಇನ್ನು ಮೇಲೆ ಇದೆ, ನ್ಯಾಯ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಇನ್ನೊಂದು ಏನಂದ್ರೆ ನೋಡಿ ಸರ್, ಈಗ ಈಗ ನಮ್ಮ ದೇಶದಲ್ಲಿ ಏನಾಗ್ಬಿಟ್ಟಿದೆ, ಬೇರೆ ಯಾವ ಧರ್ಮ ಯಾವ ಮಸೀದಿನಲ್ಲಿ ಇದೆ, ಯಾವ ಧರ್ಮ ಯಾವ ದೇವಸ್ಥಾನದಲ್ಲಿ ಇದೆ, ಮುಸಲ್ಮಾನ್ ಧರ್ಮ ದೇವಸ್ಥಾನದಲ್ಲಿದೆ, ಹಿಂದೂ ಧರ್ಮ ಮಸೀದಿನಲ್ಲಿದೆ.
ಹ್ಞೂ ಹ್ಞೂ
ಈ ಹುಡುಕ್ತಾ ಹುಡುಕ್ತಾ ನಮ್ಮ ಭಾರತದ ಶಾಂತಿಯನ್ನು ಕದಡೋದು ಒಂದು ಕಂಪನಿ ಆಗಿಬಿಟ್ಟಿದೆ.
ಹ್ಞೂ
ಕೆಲವು ಸಂಘಟನೆಗಳು ಎಲ್ಲ ಟೋಟಲ್ ಏಯ್ಟಿ ಫೈವ್ ಪರ್ಸೆಂಟು ಹಿಂದೂಗಳು ಈ ಯಾರು ಅದರಲ್ಲಿ ಇದು ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವು ಜನ ಒಂದು ಐದು ಪರ್ಸೆಂಟ್ ಇರ್ಬೋದು, ಅವ್ರಿಂದ ತುಂಬ ದೊಡ್ಡ ನಮ್ಮ ದೇಶಕ್ಕೆ ಒಂದು ಧಕ್ಕೆ ಆಗ್ತಾಯಿದೆ.
ಹ್ಞೂ ಹ್ಞೂ
ಇದು ಏನು ಈಗ ದೊಡ್ಡವರು ಹೇಳಿದ್ದಾರೆ, ನಮ್ಮ ಇವರು ಮೋಹನ್ ಭಗತ್ ಅವರು ಆರ್ ಎಸ್ ಎಸ್ ಸುಪ್ರೀಮೋ ಹೇಳಿದರು, ಈಗ ಆಯಿತು ಬಾಬ್ರಿ ಮಸೀದು ಆಯಿತು, ರಾಮ ಮಂದಿರ ಆಗ್ತಾಯಿದೆ, ಬೇರೆ ಧರ್ಮ ಇದರಲ್ಲಿ ಮಸೀದಿನಲ್ಲಿ ಎಲ್ಲೇ ಶಿವಲಿಂಗ ಹುಡುಗಬಾರ್ದು ಅಂತ ಹೇಳಿದ್ರು ಆರ್ ಎಸ್ ಎಸ್.
ಹ್ಞೂ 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 ಅಲ್ಲ, ಕರೆಕ್ಟ್.
ಅದು ಇನ್ನೊಂದು ನೈನ್ಟೀನ್ ನೈಂಟಿ ಒನ್ ಆ್ಯಕ್ಟ್
ಇದು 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 ಅವ್ರು ಹೇಳಿದ ಮೊನ್ನೆ, ಇದು ನೈಂಟಿ ಒನ್ನಿಂದ ನ್ಯಾಯಾಲಯದಲ್ಲಿರುವಂಥ ಪ್ರಕರಣ ಹಿಂದೆ.
ಆ್ಯಕ್ಟ್ ಹಾಂ ಹೌದು ಹಾಂ ಅದು ಮುಂಚೆ ನಮ್ಮ ಇದು ಹೇಳಿಬಿಟ್ಟಿದೆ, ಯಾವುದು ಇದರಲ್ಲೇನು ದೇವಸ್ಥಾನದಲ್ಲಿನೂ ಇದು ಮಾ ಇದು ಮಾಡಬಾರ್ದು, ಮಸೀದಿನೂ ಇದು ಮಾಡಬಾರ್ದು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಹೇಳಿದ ಮೇಲೆ ತಿರ್ಗಾ ಅರ್ಜಿ ಹಾಕೋದು, ಯಾವುದನ್ನ ಜಾಗ ನೋಡಿಬಿಟ್ಟು ಇದು ಮಾಡೋದು ಅದೆಲ್ಲ.
ಅಲ್ಲ, ಕರೆಕ್ಟು. ಇದು ನೈಂಟಿ ಒನ್ನಿಂದ ಇದೆ ಪ್ರಕರಣ.
ಹಾಂ ಹಾಂ
ಈಗ ಅವ್ರು ಮ ಹೇಳಿರೋದು, ಭ ಭಗವತರು ಹೇಳಿರೋದು ಮೊನ್ನೆ ಹೇಳಿಕೆಯನ್ನು ಕೊಟ್ಟಿರೋದು ಈ ಇಲೆಕ್ಷನ್ ಟೈಮಲ್ಲಿ ಮೊನ್ನೆ ಒಂದು ವರ್ಷ ಆಯಿತು.
ಹಾಂ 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 ಈಗ
ಆದರೆ ಇದು ಮೊದಲಿಂದ ಪ್ರಕರಣ ಇದೆ. ಈಗ ಕೈ ಬಿಡಿ ಅಂತ ಹೇಳ್ತಾ ಇದ್ರು ಅಂದರೆ, ಅಲ್ಲಲ್ಲ, ನೀವು ಹೇಳ್ತಾ ಇರೋದು ಕೈ ಬಿಟ್ಟು ಬಿಡಿ ಇದನ್ನ ಪ್ರಕರಣವನ್ನ ಅಂತ ಹೇಳ್ತಾ ಇರೋದು.
ನೈನ್ಟೀನ್ ನೈಂಟಿ ಒನ್ ಆ್ಯಕ್ಟ್ ಏನಿದೆ, ಯಾವುದು ಮಸೀದಿನೂ ದೇವಸ್ಥಾನನೂ ನೈನ್ಟೀನ್ ಫಾರ್ಟಿ ಸೆವೆನ್ ಮುಂಚೆ ಯಾವ್ದಾವ್ದು ಹೆಂಗಿತ್ತು ಹಂಗೆ ಇರಬೇಕು, ಆದ್ರೂ ಧಕ್ಕೆ ಆಗಬಾರ್ದು ಅಂತ ಒಂದು ತೀರ್ಮಾನ ಆಗಿದೆ ಅಲ್ಲ.
ಹ್ಮ್ ಹ್ಮ್
ಈಗ ನಮ್ಮ ನಮಗೆ ವಿಶ್ವಾಸ ಇದೆ ಸುಪ್ರೀಂ ಕೋರ್ಟ್ ಮೇಲೆ.
ಹ್ಮ್
ನಾವು ಒಂದು ನಮ್ಮ ಬಾಬರಿ ಮಸೀದು ಕೊಟ್ಬಿಟ್ಟಿದ್ದೀವಿ, ನಾವು ನೋಡಿರೋದು ಕಣ್ಣಿಗೆ, ನಾವು ನಮಾಜ್ ಮಾಡಿರೋದು ಜಾಗ ಎಲ್ಲ ಇಡೀ ಪ್ರಪಂಚ ನೋಡಿರೋದು ಬಾಬ ಬಾಬರಿ ಮಸೀದಿ ಇದೆ ಅಂತ ಅದು ಕೊಟ್ಬಿಟ್ಟಿದ್ದೀವಿ ರಾಮ ಮಂದಿರಕ್ಕೋಸ್ಕರ.
ಹ್ಮ್ ಹ್ಮ್
ಈಗ ಒಂದು ಇಂಚು ಜಾಗ ತಗೊಳ್ಳಕ್ಕೆ ಆಗಲ್ಲ, ಯಾಕಂದರೆ ಸಂವಿಧಾನ ಇದೆ, ಸಂವಿಧಾನ ಮೇಲೆ ವಿಶ್ವಾಸ ಇದೆ, ಸುಪ್ರೀಂ ಕೋರ್ಟ್ ಮೇಲೆ ನಮ್ಮ ಮುಸಲ್ಮಾನರಿಗೆ ವಿಶ್ವಾಸ ಇದೆ.
ಹ್ಮ್ ಹ್ಮ್
ಮುಂಚೆ ಒಂದು ತಪ್ಪು ಆಯಿತು, ತಿರ್ಗಾ ಈ ಥರ ಆಗಲ್ಲ ಅಂತ ಒಂದು ವಿಶ್ವಾಸ ಮುಸಲ್ಮಾನರಿಗೆ ಇದೆ.
ಹ್ಮ್ ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಿ ನೆಕ್ಸ್ಟ್.
ಓ ಹೋಗ್ಲೇಬೇಕು.
ಈಗ ಸರ್ವೆ ಸರ್ವೆಯಲ್ಲಿ ವರದಿ ಬಂದರೆ ಹಾಂ
ಏನು ಬಂದ್ರೇನು ನೈನ್ ನೈನ್ಟೀನ್ ನೈಂಟಿ ಒನ್ ಆ ಆ್ಯಕ್ಟ್ ಮೇಲೇ ಮಾತಾಡ್ತೀವಿ ನಾವು, ಬೇರೆ ಯಾವುದಿಲ್ಲ.
ಹಾಂ ಹಾಂ
ಇರಲಿ, ದೇವಸ್ಥಾನ ಇದ್ರೂ ಏನಿಲ್ಲ, ಪರವಾಗಿಲ್ಲ.
ಹಾಂ ಅಲ್ಲೇ ಮಸಿ ಅಲ್ಲೇ ನಾವು ಇದು ಮಾಡ್ತೀವಿ.
ಆ ಇಲ್ಲಿ ಇಲ್ಲಿ ಮಸೀದಿ ಇರಬೇಕು, ಅದೇ ಕಾನೂನು ಪ್ರಕಾರನೇ ಫೈಟ್.
ಓಕೆ, ಅಲ್ಲಿ ಅಲ್ಲಿ ಲಿಂಗ ಇದ್ರೂ ಪರವಾಗಿಲ್ಲ, ನಾವು ಅಲ್ಲೇ ಅಲ್ಲೇ ನಾವು ನಮಾಜ್ ಮಾಡ್ತೀವಿ.
ಏನಿದ್ರೂ ಪರವಾಗಿಲ್ಲ, ಏನಿದ್ರೂ ಪರವಾಗಿಲ್ಲ. ಹುಡುಗಿದ್ರೆ ನೋಡಿ, ಹುಡುಗಿದ್ರೆ ಎಷ್ಟು ಮಸೀದಿ ಡೆಮಾಲಿಷ್ ಮಾಡಿದ್ರೆ, ಎಷ್ಟು ದೇವಸ್ಥಾನಗಳು ಡೆಮಾಲಿಷ್ ಮಾಡಿದ್ರೆ ಬುದ್ಧ ದೇವಸ್ಥಾನ ಸಿಕ್ಕತ್ತೆ ನಮ್ಮ ಭಾರತದಲ್ಲಿ.
ಅಲ್ಲ ಅಲ್ಲ ಹಾಂ ಹಾಂ
ಇದ್ರ ಮುಂಚೆ ಬುದ್ಧ ಎಷ್ಟು ಬುದ್ಧಿಸ್ಟ್ ಇದ್ರು, ಅವ್ರದ್ದು ಐದೈದು ಸಾವಿರ ಹತ್ತು ಸಾವಿರ ಹಳೆ ದೇವಸ್ಥಾನಗಳಿತ್ತು ಅವ್ರದ್ದು, ಬುದ್ಧಿಸ್ಟು ಇದಿತ್ತು, ಅದೆಲ್ಲ ಸಿಕ್ಕತ್ತೆ, ಅದೆಲ್ಲ ಸಿಕ್ಕತ್ತೆ ನೋಡಿದ್ರೆ.
ಹಾಂ ಹ್ಞೂ ಹ್ಞೂ ಅಪ್ಲಿಕೇಶನ್ ಹಾಕಬೇಕು, ಹೇಳಬೇಕು, ಅಪ್ಲಿಕೇಶನ್ ಹಾಕಬೇಕು ಅದಕ್ಕೆ.
ಈಗ ನಮ್ಮ ಭಾರತ ಕಾನೂನು ಮೇಲೆ, ನಮ್ಮ ಸುಪ್ರೀಂ ಕೋರ್ಟ್ ಮೇಲೆ ನಮ್ಮನ್ನು ವಿಶ್ವಾಸ ಇದೆ ಮುಸಲ್ಮಾನರಿಗೆ.
ಹ್ಞೂ
ಒಂದು ಬಾಬರಿ ಮಸೀದ್ ಕೊಟ್ಟಿದ್ಮೇಲೆ ಇಷ್ಟು ದೊಡ್ಡ ಧಕ್ಕೆ, ಒಂದು ಕಪ್ಪಿ ಚಿಪ್ಪೆ ಆಯಿತು ನಮ್ಮ ಭಾರತಕ್ಕೆ.
ಹ್ಞೂ ಹಾಂ ಈಗ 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 ಅಲಹಾಬಾದ್ ಕೋರ್ಟ್ ಹೇಳಿದ್ರು ಕೂಡ ನೀವು ಬಿಟ್ಕೊಡಲ್ಲ.
ಆ ಥರ ಸುಪ್ರೀಂ ಕೋರ್ಟ್ ಇನ್ನೊಂದು ಸಾಲಿ ಇನ್ನೊಂದು ಜಾಗಕ್ಕೆ ಮಾಡಲ್ಲ ಅಂತ ವಿಶ್ವಾಸ ಇದೆ. ನಾವು ಸುಪ್ರೀಂ ಕೋರ್ಟ್ ಹೇಳಲ್ಲ, ಆ ಥರ ವಿಶ್ವಾಸ ಇದೆ.
ಹಾಂ ಹಾಂ ಸುಪ್ರೀಂ ಕೋರ್ಟ್ ಮೇಲೆ ವಿಶ್ವಾಸ ಇದೆ.
ಸುಪ್ರೀಂ ಕೋರ್ಟ್ ನಮ್ಮ ಪರವಾಗಿ ಬರುತ್ತೆ, ಹ್ಮ್ ನಮ್ಮ ಪರವಾಗಿ ಬರುತ್ತೆ, ಕೊಡ್ತೀವಿ ಕಾನೂನು ಬಿಟ್ಕೊ.
ಓಕೆ, ಕಾನೂನಿಗೆ ಗೌರವ ಕೊಡ್ತೀರಿ, ಸುಪ್ರೀಂ ಕೋರ್ಟ್ ಹೇಳಿದ್ರೆ ಬಿಟ್ಕೊಡ್ತೀರಿ,
ಸುಪ್ರೀಂ ಕೋರ್ಟ್ ಹೇಳಲ್ಲ, ನಮ್ಗೆ ವಿಶ್ವಾಸ ಇದೆ, ಹೇಳಲ್ಲ, ಹೇಳಲ್ಲ, ಇಲ್ಲ ಹೇಳಲ್ಲ.
ಹೇಳಿದ್ರೆ ಬಿಟ್ಕೊಡ್ತೀರಿ, ಹೇಳಿದ್ರೆ ಬಿಡ್ತೀರಿ, ಅದು ಹೆಂಗೆ ಹೇಳ್ತೀರಿ ನೀವು?
ಸುಪ್ರೀಂ ಕೋರ್ಟ್ ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ತಿರ್ಗಾ ಅನ್ಯಾಯ ಆಗಲ್ಲ, ಮುಸಲ್ಮಾನ್ ಮೇಲೆ ಅನ್ಯಾಯ ಆಗಲ್ಲ ಅಂತ ಗೊತ್ತಿದೆ ಈಗ.
ಹಾಂ, ಅಲ್ಲಿ ಆರ್ಕಿಯಾಲಜಿಕಲ್ ವರದಿ ಇದೆಯಲ್ಲ. ಹಾಂ, ಓಕೆ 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 ಬಂದೆ ಸುಂದರೇಶ್ನವ್ರಿಗೆಲ್ಲ.